ಅದಲ್ಲದೆ ಕೊಳದಲ್ಲಿ ಅರಳಿದ ಆ ತಾವರೆಯನ್ನು ನಗಿಸಲು ಆ ಸೂರ್ಯನ ಕಿರಣವೇ ಸಾಕ್ಷಿ. ಅದಕ್ಕೆ ಆ ಸೂರ್ಯನ ಕಿರಣಗಳು ತನ್ನ ತಾವರೆಯನ್ನು ನೋಡಿ ಒಂದಕ್ಕೊಂದು ಸೇರಿ ಮುತ್ತು ಕೊಡುವ ಸಮಯದಲ್ಲಿ ನನಗೂ ಆಸೆ ಬರುತ್ತೆ, ನೀವು ನನ್ನ ಜೊತೆಗೆ ಇದ್ದಿದ್ರೆ ಅದೆಷ್ಟು ಚೆನ್ನಾಗಿರ್ತಿತ್ತಲ್ಲ ಅಂತ. ಏನ್ ಮಾಡೋದು, ಎಲ್ಲರಿಗೂ ಕಾಲ ಕೂಡಿ ಬರ್ಬೇಕಲ್ಲ. ಅಲ್ಲಿವರೆಗೂ ನಿಮ್ಮ ಮನಸ್ಸಿಗೋಸ್ಕರ ನಾನು ಯಾವಾಗ್ಲೂ ನನ್ನ ಹೃದಯದಲ್ಲಿ ಪುಟ್ಟ ಗುಡಿಯನ್ನಿಟ್ಟು ಅಲ್ಲಿ ಪೂಜೆ ಮಾಡ್ತಾ ನಿಮ್ಮನ್ನ ಕಾಯ್ತಾ ಇರ್ತೀನಿ. ಆದಷ್ಟು ಬೇಗ ಬಂದು ಸೇರಿ. ನಿಮ್ಮ ಪ್ರೀತಿಯಲ್ಲಿ ಪ್ರೀತಿ ನಿಮಗಾಗಿ ರೇಖಾ ಕಾಯ್ತಾ ಇದ್ದಾಳೆ ಎಂಬುದು ಮರಿಬೇಡಿ. ನಿಮ್ಮ ಮನಸ್ಸಿನಲ್ಲಿ ಯಾವಾಗಲೂ ನಾನು ಇರ್ಬೇಕೆನ್ನುವುದೇ ನನ್ನ ಆಸೆ. ನನ್ನ ಆಸೆಯನ್ನ ಪೂರ್ಣಗೊಳಿಸು ಶಿಶುಚಕ್ರ, ಪೂರ್ಣಗೊಳಿಸು.
ಹಾ ಹಾ, ಜರಿ ಜರಿಯಂತೆ ಹರಿಯುತ್ತಿರುವ ಈ ನೀರನ್ನ ಕಂಡ್ರೆ ನನ್ಗೂ ಕೂಡ ಅದನ್ನ ನೋಡ್ಬೇಕು ಅಂತ ಆಸೆ ಆಗ್ತಾ ಇದೆ. ಈ ಸೊಬಗು ಕೂಡ ಕವಿಗೂ ಕೂಡ ಕಲ್ಪನೆಗೆ ಸಿಗದ ಈ ಸೊಬಗು ದಿನ ನಿತ್ಯ ಅನ್ಸುತ್ತೆ ಅಲ್ವಾ?
ನಿಜ ಹಂಸಲೇಖ, ಇಂದು ವಸಂತ ಮಾಸ. ವಸಂತನು ವಾಸಂತಿಯನ್ನು ಪಾಣಿಗ್ರಹಣ ಮಾಡಿಕೊಳ್ಳಲು ಹೊರಟಂತಿದೆ. ವಾಸಂತಿಯು ಮದುಮಗಳಾಗಿ ಸುಗಂಧ ದ್ರವ್ಯ ಅಲಂಕೃತಳಾಗಿ ಅಸಮನೆಗೆ ಹೊರಟಂತಿದೆ. ಸೃಷ್ಟಿಯ ಶೃಂಗಾರ ಒಂದೆಡೆ ಇರಲಿ, ಕರ್ಣಪಿತನ ಕೆಂಬಣ್ಣದ ಕಿರಣಗಳು ಕಚಗುಳಿಯಿಂದ ಕೆಂದಾವರಿಯಂತೆ ನಿನ್ನ ಮನದನಿಯನ್ನು ಕೆನ್ನೆ ಕೆಂಪೇರಿ ಓಕುಳಿ ವರ್ಣಕ್ಕಿಳಿದಿದೆ. ಈ ಹೈಮಾಂಗಿನಿಯ ಹೇಮವರ್ಣದ ಮುಖಮಂಡಲದಲ್ಲಿ ಚಿಕ್ಕ ಸರೋವರದಂತಿರುವ ಚೊಕ್ಕ ಕಣ್ಣುಗಳು, ಕಾಮನ ಬಿಲ್ಲನ್ನೇ ನಾಚಿಸುವ ಬೇವಿನೆಳಿ ಆಕಾರದ ಬಾಗಿದ ಬುರುಗಳು ದುಂಡು ಮುಖಕ್ಕೆ ಮೆರಗು ಕೊಡುತ್ತವೆ.
ಹಾಗಾದ್ರೆ ಈ ಸಂಗೀತ
ದೇವಶಿಲ್ಪಿಯ ಕೈ ಕುಂಚದಿಂದ ಕಡಿದ ಕಲ್ಪನಾತೀತ ಕುಂಜ ಕುಂಚ ಚಂಪಕ ಈ ನನ್ನ ಹಂಸಲೇಖ. ಬಾ ಬಾಳಿನ ಭಾಗ್ಯ ಚಂದ್ರಿಕಾ, ಬಂಗಾರ ಬಣ್ಣದ ಬಾನಿನಲ್ಲಿ ಬಾನಾಡಿ ನಾವೀಗ ಬೆರೆತು ಹಾರಾಡೋಣ.